Hi friends, welcome back SunilPriya vlog. ಇದು ಶುಕ್ರವಾರದ ಮಾರ್ನಿಂಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಮನೆಗೆಲ್ಲ ಬೆಳಗ್ಗೆನೇ ಸಾಂಬ್ರಾಣಿ ಹೊಗೆ ಕೊಟ್ಟೆ. ಇನ್ನು ರಾತ್ರಿ ಮುದ್ದೆ ಉಳಿದಿತ್ತು ಅಂತೇಳಿ ಆ ಮುದ್ದೆಗೆ ಮೊಸರು, ಜೀರಿಗೆ, ಶುಂಠಿ, ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಾಲ್ಟು ಹಾಕಿ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತಂಪು ಅಂತಲೇ ಹೇಳ್ಬೋದು. ಇನ್ನು ಅದನ್ನು ಕುಡಿದು ನಮ್ಮ ಮನೆಯವ್ರು ಡ್ಯೂಟಿಗೆ ಹೊರಟರು. ಇಲ್ಲಿ ನಾನು ತಿಂಡಿಗೆ ಅಂತ ಹೇಳಿ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಕಡಲೆಕಾಳು ಹಾಕಿ ಗೊಜ್ಜು ಮಾಡಿ ದೋಸೆ ಮಾಡಿದ್ದೆ. ಇನ್ನು ಅದನ್ನು ತಿಂದು ನನ್ನ ಮಗಳು ಕೂಡ ಸ್ಕೂಲಿಗೆ ಹೊರಟರು. ಇನ್ನು ಅಜ್ಜಿಗೆ ಹುಷಾರಿರಲಿಲ್ಲ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಅಲ್ಲೇ ಮೆಡಿಕಲ್ ಇತ್ತು ಅಂತೇಳಿ ಅಲ್ಲೇ ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ. ಇನ್ನು ನಾವು ಹೋಗಿದ್ದ ಜಾಗಕ್ಕೇ ನಮ್ಮ ಮನೆಯವ್ರು ಡ್ಯೂಟಿ ಮೇಲೆ ಅಲ್ಲೇ ಬಂದಿದ್ದರು ಅಂತ ಹೇಳಿ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ರಿಟರ್ನ್ ಆದ್ವಿ. ನಾವು ಅಲ್ಲಿಂದ ಹೊರಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಇವ್ರು ನಮ್ಮ ರೆಗ್ಯುಲರ್ ಆಟೋದವರು ಅಂತಲೇ ಹೇಳ್ಬೋದು. ಕರೆದಿದ್ದ ತಕ್ಷಣ ಬರ್ತಾರೆ. ಇನ್ನು ಸಂಜೆ ಆಯಿತು ಅಂತ ಹೇಳಿ ನನ್ನ ಮಗಳು ಪೂಜೆ ಮಾಡಿದ್ಲು. ಇನ್ನು ಪೂಜೆ ಆದಮೇಲೆ ಅವಳು ಕೂಡ ಸಂಜೆ ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಕೊಡ್ತಾಯಿದ್ದಾಳೆ. ಮಂಗಳವಾರ, ಶುಕ್ರವಾರ ಬೆಳಗ್ಗೆ ಸಂಜೆ ಈ ಥರ ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಕೊಡೋದ್ರಿಂದ ತುಂಬ ಒಳ್ಳೆಯದು. ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್.